ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ರಾಮಾಯಣದ ಮುಂದಿನ ಕಥಾಭಾಗಕ್ಕೆ ನಾವು ಪ್ರವೇಶವನ್ನು ಮಾಡುವ ಎರಡನೇ ಭಾಗ ಇವತ್ತು ನಾವು ನೋಡ್ತಾ ಇದ್ದೇವೆ. ಮೊನ್ನೆ ರಾಮಾಯಣದ ಮಹಾತ್ಮೆಯ ಬಗ್ಗೆ ನಾವು ಚಿಂತನೆಯನ್ನು ನಡೆಸಿದ್ದೇವೆ. ರಾಮಾಯಣದ ಮಹತ್ವವನ್ನು ನಾವು ತಿಳಿದುಕೊಂಡಿದ್ದೇವೆ. ರಾಮಾಯಣದ ವೇದಾಂತ ಅರ್ಥವೇನು ಅದನ್ನು ನಾವು ತಿಳ್ಕೊಂಡೆವು. ಆಮೇಲೆ ಸೌದಾಸ ಅಂತ ಹೇಳುವಂತಹನೊಬ್ಬ ಬ್ರಾಹ್ಮಣ ತಾನು ಯಾವ ರೀತಿಯಾಗಿ ರಾಕ್ಷಸ ಜನ್ಮವನ್ನು ಪ್ರಾಪ್ತ ಮಾಡಿಕೊಂಡಿದ್ದವನು ಶಿವನ ಶಾಪದಿಂದಾಗಿ, ಆ ನಂತರ ತಾನು ಹೇಗೆ ರಾಮಾಯಣ ಶ್ರವಣವನ್ನು ಮಾಡಿ ಗರ್ಗಮುನಿಗಳ ಮುಖಾಂತರ ತಾನು ಹೇಗೆ ಆ ಶಾಪದಿಂದ ಮುಕ್ತಿಯನ್ನು ಹೊಂದಿದ, ಇದನ್ನು ಕೂಡ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ. ಈವಾಗ ಇನ್ನೊಂದು ಮಹಾತ್ಮೆಯನ್ನು, ಇನ್ನೊಂದು ಕಥೆಯನ್ನು ನಮಗೆ ರಾಮಾಯಣದ ಮಹಾತ್ಮೆ ತಿಳಿಸಿಕೊಡುತ್ತದೆ. ಅದು ಯಾವುದು ಅಂತ ಹೇಳಿದರೆ ಕಲಿಕ ವ್ಯಾಧ ಹಾಗೂ ಉತ್ತಂಕ ಮುನಿಯ ಕಥೆ. ಕಲಿಕ ಅಂತ ಹೇಳುವಂಥವನೊಬ್ಬ ಬೇಡ, ಡಕಾಯಿತ. ತಾನು ಸುಲಿಗೆಯನ್ನು ಮಾಡುವಂಥದ್ದು, ದರೋಡೆಯನ್ನು ಮಾಡುವಂಥದ್ದು, ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿದ್ದಂತಹ ನಗ ನಗದುಗಳನ್ನು ದರೋಡೆ ಮಾಡುವಂಥದ್ದು, ದೇವರ ಆಭರಣಗಳನ್ನು ಕದಿಯುವಂಥದ್ದು, ಇದುವೇ ಅವನ ದಿನಚರಿಯಾಗಿತ್ತು. ಆ ಮೂಲಕ ಸಂಸಾರ ಪೋಷಣೆಯನ್ನು ಮಾಡ್ತಾ ಇದ್ದ. ಹೀಗಿದ್ದಂತಹ ಕಲಿಕವ್ಯಾಧ ಒಂದು ಬಾರಿ ಒಂದು ದೇವಸ್ಥಾನಕ್ಕೆ ಬರ್ತಾನೆ, ರಾಮನ ಮಂದಿರಕ್ಕೆ ಬರ್ತಾನೆ. ಅಲ್ಲಿ ಬಂದು ಒಳಗೆ ಹೋಗಿ ಎಲ್ಲ ದರೋಡೆಯನ್ನು ಮಾಡಿ ಹೊರಗೆ ಬರಬೇಕಾದ್ರೆ ಅಲ್ಲೊಬ್ಬ ಉತ್ತಂಕ ಮುನಿ ತಾವು ಕೂತುಕೊಂಡು ತಮ್ಮ ಧ್ಯಾನದಲ್ಲಿ ನಿರತರಾಗಿದ್ದಾರೆ. ಇವರನ್ನು ನೋಡ್ತಾ ಆ ಕಲಿಕ ವ್ಯಾಧ ತಾನು ಆಲೋಚನೆ ಮಾಡ್ತಾನೆ, ಇವರಿಂದ ನನ್ನ ಕಾರ್ಯಕ್ಕೆ ತೊಂದರೆಯಾಗಬಹುದು, ಇವರನ್ನು ಈಗಲೇ ವಧಿಸಿ ಬಿಡ್ತೇನೆ ಅಂತ ತಾನು ಚಿಂತಿಸಿ ಅವರ ಎದೆಯ ಮೇಲೆ ತನ್ನ ಪಾದವನ್ನಿಟ್ಟು ಅವರ ವಧೆಗೆ ಮುಂದಾಗ್ತಾನೆ. ಆ ಕ್ಷಣಕ್ಕೆ ಉತ್ತಂಕ ಮಹಾ ಮುನಿಗಳು ತಾವು ಎಚ್ಚರಗೊಳ್ತಾರೆ, ಅವನಿಗೆ ಉಪದೇಶವನ್ನು ಮಾಡ್ತಾರೆ. ಯಾಕೋಸ್ಕರ ನನ್ನನ್ನು ವಧಿಸ್ತಿ, ನಾನು ಏನು ತಪ್ಪನ್ನು ಮಾಡಿದ್ದೇನೆ, ಯಾವ ಕಾರಣಕ್ಕಾಗಿ ಈ ಕೆಲಸವನ್ನು ನೀನು ಮಾಡ್ತಾ ಇದ್ದಿ, ಹೀಗೆಲ್ಲ ಇದರಿಂದ ಅಪಾರವಾದಂತಹ ಪಾಪ ಸಂಗ್ರಹವಾಗ್ತದೆ ನಿನಗೆ. ಹೀಗೆಲ್ಲ ಆ ಉತ್ತಂಕ ಮುನಿಗಳ ಉಪದೇಶವನ್ನು ಕೇಳಿದಾಗ ಆ ರಾಮನ, ಆ ಭಗವಂತನ ಸಾನ್ನಿಧ್ಯ, ಅದರ ಜೊತೆಗೆ ಇವರ ಮಾತು, ಇದು ಎರಡನ್ನೂ ತಾನು ಕೇಳಿದ್ರಿಂದಾಗಿ ಈ ಕಲಿಕ ವ್ಯಾಧನಿಗೂ ಅಲ್ಲಿ ಜ್ಞಾನೋದಯವಾಗುತ್ತದೆ. ಅವನು ತಾನು ಕೇಳ್ತಾನೆ ಉತ್ತಂಕ ಮುನಿಗಳ ಹತ್ರ, ಅಲ್ಲ ಮುನಿಗಳೇ, ಇಷ್ಟೊಂದು ಪಾಪ ಸಂಗ್ರಹವಾಗಿದೆ ನನಗೆ, ಇದರಿಂದ ನಾನೀಗ ಹೇಗೆ ಹೊರಗೆ ಬರಲಿ? ಅನೇಕ ದೇವಸ್ಥಾನಗಳಿಗೆ ಹೋಗಿ ನುಗ್ಗಿ ದೇವರ ಆಭರಣಗಳನ್ನೇ ಕದ್ದು ಬಿಟ್ಟಿದ್ದೇನೆ ನಾನು, ಈಗ ಇದರಿಂದ ಹೊರಗೆ ಬರುವ ದಾರಿ ಹೇಗೆ ಅಂತ.
ಆವಾಗ ಉತ್ತಂಗ ಮಹಾಮುನಿಗಳು ಅವನಿಗೆ ರಾಮಾಯಣವನ್ನು, ಸಂಪೂರ್ಣ ರಾಮಾಯಣವನ್ನು ನವಾಹ ಕ್ರಮದಲ್ಲಿ ತಾವು ಅವನಿಗೆ ಉಪದೇಶವನ್ನು ಕೊಡ್ತಾರೆ. ರಾಮಾಯಣವನ್ನು ಯಾವಾಗಲೂ ಕೂಡ ನವಾಹ ರೀತಿಯಲ್ಲಿ, ನವಾಹ ಅಂದರೆ ಒಂಬತ್ತು ದಿನಗಳ ಕಾಲ ನಾವು ಶ್ರವಣವನ್ನು ಮಾಡಿದೆವು ಅಂತೇಳಿ ಆದರೆ ಅದು ಹೆಚ್ಚು ಪರಿಣಾಮವನ್ನು ಬೀರುವಂಥದ್ದು, ಅತ್ಯಂತ ಹೆಚ್ಚು ಭಾಗ್ಯವನ್ನು ನಮಗೆ ತಂದುಕೊಡುವಂಥದ್ದು. ಭಾಗವತವನ್ನು ಸಪ್ತಾಹ ಕ್ರಮದಲ್ಲಿ ನಾವು ಶ್ರವಣ ಮಾಡುವಂಥದ್ದು ಶ್ರೇಷ್ಠ, ರಾಮಾಯಣವನ್ನು ನವಾಹ ಕ್ರಮದಲ್ಲಿ. ಹಾಗಾಗಿ ಆ ಒಂಬತ್ತು ದಿನಗಳಲ್ಲಿ ತಾನಿದನ್ನು ಶ್ರವಣ ಮಾಡ್ತಾನೆ ಆ ಕಲಿಕ ವ್ಯಾಧ ಬೇಟೆಗಾರ. ಆಮೇಲೆ ಆ ಒಂಬತ್ತು ದಿನಗಳು ಮುಗಿಯುವಾಗ ಅವನಿಗೆ ಮೃತ್ಯುವು ಸಂಭವಿಸ್ತದೆ ಹಾಗೂ ಅವನು ಮೋಕ್ಷಕ್ಕೆ ತಾನು ಹೋಗ್ತಾನೆ ಈ ರಾಮಾಯಣದ ಶ್ರವಣದಿಂದ ಅಂತ. ಹೀಗೆ ಇದು ಎರಡು ಕಥೆಗಳನ್ನು ಇಲ್ಲದೆ ಅನೇಕ ಅಸಂಖ್ಯಾತ ಕಥೆಗಳು ರಾಮಾಯಣದ ಮಹಾತ್ಮೆ ಬಗ್ಗೆ ಇದೆ. ಆದರೆ ಪ್ರಾಮುಖ್ಯವಾಗಿರುವಂಥದ್ದು ಈ ಎರಡು ಕಥಾಭಾಗಗಳು ರಾಮಾಯಣದ ಶ್ರೇಷ್ಠತೆಯನ್ನು ನಮಗೆ ತೋರಿಸಿಕೊಡ್ತದೆ ವೀಕ್ಷಕರೇ. ಈ ಎರಡು ಕಥೆಗಳು ಯಾವ ರೀತಿ ರಾಕ್ಷಸ ಜನ್ಮದಿಂದಲೇ ಪಾರಾಗಿ ಹೋದ ರಾಮನಾಮದ ಆ ಮಹಿಮೆಯಿಂದ ಇವನು ತನ್ನ ಪಾಪಗಳಿಂದ ಮುಕ್ತನಾದ ಕಲಿಕ ಅಂತ ಹೇಳುವಂತಹ ವ್ಯಾಧ. ಇನ್ನು ನಾವು ರಾಮಾಯಣವನ್ನು ಇಷ್ಟೊಂದು ಮಹಾತ್ ಮಹಾತ್ಮೆ ಉಳ್ಳದ್ದು ರಾಮಾಯಣ, ಇದರ ಮಹತ್ವ ಏನು, ಇದೆಲ್ಲ ನಾವು ತಿಳ್ಕೊಂಡೆವು. ಆದರೆ ಒಂದು ಸುಂದರವಾದಂತಹ ಚಿತ್ರ ಉಂಟು ಅಂತ ಹೇಳಿ ಆದರೆ ಅದರ ಚಿತ್ರಕಾರನ ಬಗ್ಗೆಯೂ ನಾವು ತಿಳ್ಕೊಳ್ಬೇಕು, ಹೌದಲ್ಲ? ಅದನ್ನು ರಚಿಸಿದಂತಹ ಚಿತ್ರಕಾರ ಯಾರು, ಅವನ ವೈಶಿಷ್ಟ್ಯವೇನು, ಇದು ನಮಗೆ ಗೊತ್ತಿರಬೇಕು. ಹಾಗೆಯೇ ಈ ರಾಮಾಯಣ ಒಂದು ಅದ್ಭುತವಾದಂತಹ ಸುಂದರ ಚಿತ್ರ. ಇದರ ಚಿತ್ರಕಾರರು ಯಾರು ಅಂದರೆ ಶ್ರೀಮದ್ ವಾಲ್ಮೀಕಿ ಮಹರ್ಷಿಗಳು. ಆ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ನಾವು ಒಂದಷ್ಟು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡುವ. ನಮಗೆಲ್ಲರಿಗೂ ತಿಳಿದ ಹಾಗೆ ವಾಲ್ಮೀಕಿ ಮಹರ್ಷಿಗಳು ಪ್ರಾಥಮಿಕವಾಗಿ ಪ್ರಥಮವಾಗಿ ತಾವು ಬೇಡರಾಗಿದ್ದವರು. ತಾವು ಡಕಾಯಿತರ ವೃತ್ತಿಯನ್ನು ಮಾಡ್ತಾ ಇದ್ರು ವಾಲ್ಮೀಕಿ ಮಹರ್ಷಿಗಳು. ಆವಾಗ ಅವರ ಹೆಸರು ರತ್ನಾಕರ ಅಂತ ಹೇಳುವಂಥದ್ದಿತ್ತು. ಈ ಕಥೆ ನಮಗೆ ವಾಲ್ಮೀಕಿ ರಾಮಾಯಣದಲ್ಲಿ ಲಭ್ಯವಾಗುವುದಿಲ್ಲ. ಆದರೆ ಇದು ಸ್ಕಂದ ಪುರಾಣ ಇರ್ಬೋದು, ಆನಂದ ರಾಮಾಯಣ, ಇಲ್ಲೆಲ್ಲ ನಮಗೆ ಈ ಭಾಗಗಳು ಸಿಗ್ತದೆ. ಅಲ್ಲಿ ಈ ರತ್ನಾಕರ ಅಂತ ಹೇಳುವಂಥ ಈ ಬೇಡ ಏನು ಮಾಡ್ತಾನೆ ಅಂದರೆ, ತಾನು ಬೇಡನಾಗಿದ್ದರೂ ಕೂಡ ಯಾವ ರೀತಿ ಕಲಿಕ ವ್ಯಾಧ ಮಾಡ್ತಿದ್ದಲ್ಲ ಅದೇ ವೃತ್ತಿ. ತಾನು ಕಾಡಿನಲ್ಲಿ ವಾಸ ಮಾಡುವಂಥದ್ದು, ಆ ಕಾಡು ಮಾರ್ಗವಾಗಿ ಯಾರಾದರೂ ಪ್ರಯಾಣ ಮಾಡ್ತಾರೆ ಅಂತಾದರೆ ಅವರನ್ನು ದೋಚುವಂಥದ್ದು, ಅವರಲ್ಲಿದ್ದ ನಗ ನಗದುಗಳನ್ನು ಕಳ್ಳತನ ಮಾಡುವಂಥದ್ದು, ಅವರನ್ನು ಕೊಲೆ ಮಾಡುವಂಥದ್ದು, ಇದೇ ರೀತಿಯಾದಂತಹ ಜೀವನ. ಆ ಮೂಲಕ ತನ್ನ ಸಂಸಾರ ಪೋಷಣೆಯನ್ನು ಮಾಡುತ್ತಿದ್ದದ್ದು. ಹೀಗೆ ಇದ್ದ ಆ ರತ್ನಾಕರ. ಇಂತಹ ರತ್ನಾಕರನಿಗೆ ಒಂದು ದಿನ ಕಾಡಿನಲ್ಲಿ ಸಪ್ತಋಷಿಗಳು ಭೇಟಿಯಾಗ್ತಾರೆ. ಸಪ್ತಋಷಿಗಳು ಭೇಟಿಯಾದಾಗ ಆ ಸಪ್ತಋಷಿಗಳ ಬಳಿಯಲ್ಲಿ ದೋಚಲಿಕ್ಕೆ ಅಂತ ಹೋಗ್ತಾನೆ ಇವನು. ಆವಾಗ ಸಪ್ತಋಷಿಗಳು ಹೇಳ್ತಾರೆ, ನಮ್ಮ ಹತ್ರ ಏನಿದೆ, ಒಂದು ತಂಬೂರಿದೆ, ಮತ್ತೆ ಇನ್ನೇನು ಒಂದಷ್ಟು ವಸ್ತ್ರಗಳಿದ್ದೀತಷ್ಟೇ, ಇದರಿಂದ ನಿನಗೇನು ಲಾಭ, ನಮ್ಮ ಬಳಿಯಲ್ಲಿ ಏನೂ ಇಲ್ಲ. ಆದರೆ ನಿನ್ನಲ್ಲಿ ನಾವೊಂದು ಪ್ರಶ್ನೆ ಕೇಳ್ತೇವೆ. ಅದು ಏನು ಪ್ರಶ್ನೆ ಅಂತ ಹೇಳಿದರೆ, ಈಗ ಇಷ್ಟೊಂದು ಕಳ್ಳತನ ಮಾಡಿದ್ದಿ, ದುಷ್ಕೃತ್ಯಗಳನ್ನು ಮಾಡಿದ್ದಿ, ಇಷ್ಟೊಂದು ಪಾಪ ನಿನ್ನಲ್ಲಿ ಸಂಗ್ರಹವಾಗಿದೆ ಅಲ್ಲ, ಈ ಪಾಪವನ್ನು ನೀನು ಹೇಗೆ ಭರಿಸ್ತಿ, ಯಾಕೋಸ್ಕರ ಇದನ್ನು ನೀನು ಮಾಡ್ತಿ? ಆಗ ಅವನು ಹೇಳ್ತಾನೆ, ನನ್ನ ಸಂಸಾರ ಪೋಷಣೆಗಾಗಿ ನಾನು ಮಾಡ್ತಾ ಇದ್ದೇನೆ, ಇನ್ಯಾಕೂ ಅಲ್ಲ ಅಂತ. ಹಾಗಾದರೆ ನೀನು ಸಂಪಾದನೆ ಮಾಡಿದಂತಹ ಈ ವಸ್ತುವನ್ನು ನಿನ್ನ ಸಂಸಾರಸ್ಥರೆಲ್ಲರೂ ಕೂಡ ಅದರಿಂದ ಬಂದಂತಹ ದ್ರವ್ಯವನ್ನು ತಾವು ಉಪಯೋಗಿಸ್ತಾರೆ. ಹಾಗಾದರೆ ನಿನಗೆ ಸಂಗ್ರಹವಾದಂತಹ ಈ ಪಾಪವನ್ನು ಕೂಡ ಅವರು ಉಪಯೋಗಿಸ್ತಾರಾ, ಅವರು ಅದರಲ್ಲಿ ಪಾಲು ತೆಗೆದುಕೊಳ್ತಾರಾ ಅಂತ ಒಂದು ಬಾರಿ ಕೇಳು ಅಂತ. ಆವಾಗ ಖಂಡಿತವಾಗಿಯೂ ತೆಗೆದುಕೊಳ್ತಾರೆ, ಯಾಕಿಲ್ಲ ಅಂತ ಇವನು ರತ್ನಾಕರ ಹೋಗಿ ಕೇಳಿ ಬಾ ಅಂತ ಹೇಳ್ತಾರೆ ಸಪ್ತರ್ಷಿಗಳು. ಹಾಗಾದರೆ ನಾನು ಹೋದಾಗ ನೀವಿಲ್ಲಿಂದ ಬಿಟ್ಟು ಹೋದರೆ ಮರಳಿ ನಾನು ಬಂದು ಹೇಳಬೇಕಲ್ಲ ಅಂತ ಹೇಳುವಾಗ ಆ ಸಪ್ತರ್ಷಿಗಳು ಹೇಳ್ತಾರೆ, ಖಂಡಿತವಾಗಿಯೂ ನಾವು ಹೋಗುವುದಿಲ್ಲ, ಇಲ್ಲೇ ನಿಂತಿರ್ತೇವೆ. ಹೋದರೆ ನಮಗೆ ಇಂತಿಂತಹ ಒಂದು ಏನು ಕಷ್ಟಗಳು, ಇಂತಿಂತಹ ಒಂದು ಪಾಪ ನಮಗೆ ಬರಲಿ ಅಂತ ಬೇರೆ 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 ಪಾಪಗಳನ್ನು ಪ್ರತಿಯೊಬ್ಬರು ಋಷಿಗಳು ಕೂಡ ತಮ್ಮ ಮೇಲೆ ಆರೋಪ ಮಾಡ್ತಾರೆ. ಆಮೇಲೆ ಆ ವ್ಯಾಧ ಹೋದ ರತ್ನಾಕರ ಹೋಗಿ ತನ್ನ ಪತ್ನಿಯಲ್ಲಿ ಕೇಳ್ತಾನೆ, ಈ ರೀತಿಯಾದಂತಹ ವಿಚಾರ ಸಪ್ತರ್ಷಿಗಳಿಂದ ನಾನು ತಿಳ್ಕೊಂಡಿದ್ದೇನೆ, ಏನು ಮಾಡುವುದು, ನೀವೆಲ್ಲರೂ ಕೂಡ ನನ್ನ ಪಾಪದಲ್ಲಿ ಪಾಲನ್ನು ತೆಗೆದುಕೊಳ್ತೀರಲ್ಲ ಅಂತ. ಆಗ ಪತ್ನಿ ತಾನು ಅಲ್ಲಿ ದೊಡ್ಡ ಪುರಾಣವನ್ನೇ ಮಾತಾಡ್ತಾಳೆ. ಅವಳು ಹೇಳ್ತಾಳೆ ಏನು ಅಂತ ಹೇಳಿದರೆ, ಕಥೆ ಹೇಳ್ತಾಳೆ ಅವಳು. ಹೇಗೆ ನಾನು ಹೇಗೆ ಪಾಲನ್ನು ತೆಗೆದುಕೊಳ್ಳುವುದು ಸಾಧ್ಯ ಇಲ್ಲ, ಗಂಡ ಮಾಡಿದಂತಹ ಪಾಪ ಹೆಂಡತಿಗಿಲ್ಲ, ಹಾಗಾಗಿ ನೀವು ಮಾಡಿದಂತಹ ಪಾಪದಲ್ಲಿ ನಾನು ಪಾಲು ತೆಗೆದುಕೊಳ್ಳಿಕ್ಕಾಗುವುದಿಲ್ಲ ಅಂತ. ಪಾಪ ನಿಮ್ಮಯ ಸೊತ್ತು, ಈ ಜೀವನ ನಿರ್ವಹಣೆ ಮಾಡುವಂಥದ್ದು ನನಗೆ ಗೊತ್ತು, ಆದರೆ ಪಾಪ ನಿಮ್ಮಯ ಸೊತ್ತು ಅಂತ ಹೇಳ್ತಾಳೆ ಅವಳು, ಕಥೆ ಹೇಳ್ತಾಳೆ. ಆಗ ಚಿಂತೆಗೊಳಗಾಗ್ತಾನೆ ವಾಲ್ಮೀಕಿ. ಇನ್ನೂ ವಾಲ್ಮೀಕಿ ಆಗಿಲ್ಲ, ರತ್ನಾಕರನೇ ಆಗಿದ್ದಾನೆ. ರತ್ನಾಕರ ಮರಳಿ ಬರ್ತಾನೆ, ಬಂದು ಸಪ್ತರ್ಷಿಗಳ ಬಳಿಯಲ್ಲಿ ಹೇಳ್ತಾನೆ. ಇವನಿಗೆ ಗೊತ್ತಾಗ್ತದೆ ಏನು, ಇನ್ನು ಮುಂದೆ ನನಗೆ ಇವರೇ ಗತಿ, ಅವನಿಗೆ ಸಂಸಾರದ ಮೇಲೆ ವೈರಾಗ್ಯ ಬಂದು ಬಿಡ್ತದೆ. ಹಾಗಾಗಿ ಮರಳಿ ಬಂದವನು ಸಪ್ತರ್ಷಿಗಳಿಗೆ ಶರಣಾಗುತ್ತಾನೆ. ಇದರಿಂದ ಹೇಗೆ ನಾನು ಪಾರಾಗುವುದು, ನನಗೆ ಈಗ ಆತ್ಮಜ್ಞಾನದ ಪ್ರಾಪ್ತಿಯಾಗಬೇಕು ಅಂತ ಕೇಳಿಕೊಂಡಾಗ ಆ ಸಪ್ತರ್ಷಿಗಳು ಇವನಿಗೆ ರಾಮನಾಮವನ್ನು ಇವನಿಗೆ ಉಪದೇಶವನ್ನು ಮಾಡ್ತಾರೆ. ಅವನು ಎಷ್ಟು ಅನಾಗರಿಕನಾಗಿದ್ದ ಅಂತ ಹೇಳಿದರೆ, ರಾಮ ಅಂತ ಹೇಳುವಂಥದ್ದನ್ನು ಉಚ್ಚರಿಸಲಿಕ್ಕೂ ಕೂಡ ರತ್ನಾಕರನಿಗೆ ಆಗುವುದಿಲ್ಲ. ಮರ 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 ಅಂತ ಹೇಳ್ತಾನಂತೆ. ಮರ ಮರ ಅಂತ ನಮ್ಮ ಕನ್ನಡದ ಮರವನ್ನಲ್ಲ ಅವನು ಹೇಳಿದ್ದು. ಆ ರಾಮವನ್ನು ಉಚ್ಚರಿಸ್ಲಿಕ್ಕೆ ಆಗದಿ ಆಗಲಿಲ್ಲ, ಅಷ್ಟೂ ಕೂಡ ತಾನು ಅನಾಗರಿಕನಾಗಿದ್ದ. ರಾಮನಾಮವನ್ನು ಅವನ ನಾಲಗೆ ಉಚ್ಚರಿಸುವಷ್ಟು ಅದಕ್ಕೆ ಸಂಸ್ಕಾರ ಇರಲಿಲ್ಲ ಅಂತ ಅರ್ಥ. ಈ ರೀತಿ ಇದ್ದ ವಾಲ್ಮೀಕಿ. ಆಮೇಲೆ ಹೇಗಾದ ಅಂತ ಹೇಳುವಂಥದ್ದನ್ನು ನಾವು ಆಲೋಚನೆ ಮಾಡಬೇಕು. ರತ್ನಾಕರ ಹೀಗೆ ರಾಮನಾಮವನ್ನು ರಾಮ ರಾಮ ರಾಮ, ಅದು ಮರವೇ ಇರಲಿ, ತಾನು ಉಚ್ಚರಿಸ್ತಾ ಹೇಳ್ತಾ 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 ಜಪ ಮಾಡ್ತಾ ಮಾಡ್ತಾ ಕೂತ ಕೂತು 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 ಹೋಗಿ ಮುಟ್ಟಿದ್ದು ಎಲ್ಲಿಗೆ ಅಂತ ಹೇಳಿದರೆ ಅದು ಹುತ್ತಾವಸ್ಥೆಗೆ. ಅವನ ಸುತ್ತಲೂ ಹುತ್ತ ಹುತ್ತ ಕಟ್ಟಿಕೊಳ್ಳುತ್ತದೆ. ಅಷ್ಟರ ಮಟ್ಟಿಗೆ ತಾನು ಆ ರಾಮ ನಾಮ ಜಪದಲ್ಲಿ ಧ್ಯಾನದಲ್ಲಿ ತಾನು ಲೀನವಾಗ್ತಾನೆ. ಕೊನೆಗೆ ಆ ಹುತ್ತದಿಂದ ತಾನು ಹೊರಬಂದಾಗ ಅವನಿಗೆ ಸಂಪೂರ್ಣ ಜ್ಞಾನ ಅಂತ ಹೇಳುವಂಥದ್ದು ಪ್ರಾಪ್ತವಾಗಿರ್ತದೆ. ಭಗವಂತನದ್ದು ಆತ್ಮಜ್ಞಾನ ಪ್ರಾಪ್ತವಾಗಿದೆ ಅವನಿಗೆ. ಆ ಹುತ್ತದಿಂದ ಹೊರಗೆ ಬಂದದ್ರಿಂದ ರತ್ನಾಕರ ತಾನು ವಾಲ್ಮೀಕಿ ಅಂತ ಕರೆಸಿಕೊಳ್ತಾನೆ. ಹುತ್ತಕ್ಕೆ ಸಂಸ್ಕೃತದಲ್ಲಿ ನಾವು ವಾಲ್ಮೀಕ ಅಂತ ಕರೆಯುವುದರಿಂದ ಆ ಹುತ್ತದೊಳಗೆ ತಾನು ಜ್ಞಾನವನ್ನು ಪಡ್ಕೊಂಡವನು. ಹಾಗಾಗಿ ಇವನು ವಾಲ್ಮೀಕಿಯಿಂದ ಮುಂದೆ ಪ್ರಸಿದ್ಧನಾಗುತ್ತಾನೆ.
ತಮಸಾ ನದಿ ತೀರದಲ್ಲಿ ತಾನು ಆಶ್ರಮವನ್ನು ಕಟ್ಟಿಕೊಂಡಿದ್ದಾನೆ. ಅಲ್ಲದೆ ಭಾರದ್ವಾಜರು ಮುಂತಾದವರು ಶಿಷ್ಯರಾಗುತ್ತಾರೆ. ವಾಲ್ಮೀಕಿ ಮಹರ್ಷಿಗಳು ಅಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಹೇಗಿದ್ದಂತಹ ವಾಲ್ಮೀಕಿ ಮಹರ್ಷಿಗಳ ಬಳಿಯಲ್ಲಿ ಒಂದು ಬಾರಿ ನಾರದರು ಬರ್ತಾರೆ. ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಒಂದು ದಿನ ನಾರದರು ಬರುವಂಥದ್ದು. ಈಗ ತಪಶ್ಶಕ್ತಿ ಎಲ್ಲವನ್ನೂ ಕೂಡ ತಾವು ಸಿದ್ಧಿ ಮಾಡಿಕೊಂಡಿದ್ದಾರೆ ವಾಲ್ಮೀಕಿಗಳು. ಅನೇಕ ಶಿಷ್ಯರಿದ್ದಾರೆ ಅವರ ಜೊತೆಯಲ್ಲಿ. ನಾರದರು ಬಂದಾಗ ನಾರದರ ಬಳಿಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದು ಬಾಲಕಾಂಡದ ಪ್ರಥಮ ಶ್ಲೋಕ. ಪ್ರಥಮ ಶ್ಲೋಕ ನಮಗೆ ಕಾಣುವಂಥದ್ದು ಇದು ರಾಮಾಯಣದ್ದು. ಇನ್ನೊಂದು ವಿಚಾರ ನಾವು ತಿಳಿಯಬೇಕು ಅಂತ ಹೇಳಿದರೆ, ರಾಮಾಯಣದಲ್ಲಿ ಈ ಗಾಯತ್ರಿ ಮಂತ್ರ ಅಂತ ಹೇಳುವಂಥದ್ದು ಅಂತರ್ಭೂತವಾಗಿದೆ ಅಂತ ಹೇಳ್ತಾರೆ. ಯಾಕೆ? ರಾಮಾಯಣದಲ್ಲಿ ಇರುವಂಥದ್ದು ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕವಾದರೆ ಅಲ್ಲಿ ಗಾಯತ್ರಿ ಮಂತ್ರದಲ್ಲಿ ಇರುವಂಥದ್ದು ಇಪ್ಪತ್ತ ನಾಲ್ಕು ಅಕ್ಷರಗಳು. ರಾಮಾಯಣದ ಒಂದೊಂದು ಸಾವಿರ ಶ್ಲೋಕಗಳಿಗೆ ಗಾಯತ್ರಿ ಮಂತ್ರದ ಒಂದೊಂದು ಅಕ್ಷರಗಳನ್ನು ಇಟ್ಟು ತಾವು ಈ ರೀತಿಯಾಗಿ ಗಾಯತ್ರಿ ಮಂತ್ರ ಹಾಗೂ ರಾಮಾಯಣ ಇದು ಎರಡೂ ಕೂಡ ಒಂದಕ್ಕೊಂದು ಸಂಬಂಧಿಸಿದ್ದು ಅಂತ ಹೇಳಿ ಶಾಸ್ತ್ರಕಾರರು ತಾವು ತಿಳಿಸ್ತಾರೆ. ರಾಮಾಯಣದ ಪ್ರಥಮ ಶ್ಲೋಕ ಇಲ್ಲಿ ನಾರದರ ಬಳಿಯಲ್ಲಿ ವಾಲ್ಮೀಕಿಗಳು ಮಾಡುವಂತಹ ಪ್ರಶ್ನೆ ತಾ ಶಬ್ದದಿಂದ ಪ್ರಾರಂಭವಾಗ್ತದೆ. ಗಾಯತ್ರಿ ಮಂತ್ರದ ಮೊದಲ ಶಬ್ದವೂ ತಾ. ಅದೇ ರೀತಿಯಾಗಿ ಮುಕ್ತಾಯವೂ ಕೂಡ ಗಾಯತ್ರಿ ಮಂತ್ರವು ತಕಾರದಿಂದ ಮುಕ್ತಾಯವಾದರೆ ಈ ರಾಮಾಯಣವೂ ಕೂಡ ತಕಾರದಿಂದಲೇ ಮುಕ್ತಾಯವಾಗುವಂಥದ್ದು. ಹಾಗಾಗಿ ನಾವು ರಾಮಾಯಣವನ್ನು ಅನುಸಂಧಾನ ಮಾಡಿದೆವು ಅಂತಾದರೆ ಗಾಯತ್ರಿ ಮಂತ್ರವನ್ನು ಹೇಳಿದಂತಹ ಪುಣ್ಯವೇ ನಮಗೆ ಲಭ್ಯವಾಗುತ್ತದೆ ಅಂತ ಹೇಳುವಂಥದ್ದು ಹಿರಿಯರೆಲ್ಲರ ಅಭಿಪ್ರಾಯವಾಗಿದೆ. ಮೊದಲ ಶ್ಲೋಕ ಏನದು? ತಕಾರದಿಂದ ಪ್ರಾರಂಭವಾಗುವಂಥದ್ದು. ನಾರದರ ಬಳಿಯಲ್ಲಿ ವಾಲ್ಮೀಕಿ ಮಹರ್ಷಿಗಳ ಪ್ರಶ್ನೆ. ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾಂಬರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ ಮುನಿಪುಂಗವಂ ಕೋನಸ್ಮಿನ್ ಸಾಂಪ್ರತಂ ಲೋಕೆ ದೃಢವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ಪ್ರಿಯವ್ರತಃ. ನೋಡಿ, ಮೊದಲ ಪ್ರಶ್ನೆ ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾಂಬರಂ ಅಂದರೆ ತಪಸ್ಸು, ಸ್ವಾಧ್ಯಾಯ ಇದರಲ್ಲೆಲ್ಲ ನಿರತರಾಗಿರುವಂತಹ ವಾಲ್ಮೀಕಿ ಮಹರ್ಷಿಗಳು ನಾರದ ಬಳಿಯಲ್ಲಿ ತಾವು ಪ್ರಶ್ನೆಯನ್ನು ಕೇಳ್ತಾರೆ. ಈ ಪ್ರಪಂಚದಲ್ಲಿ ಕೋನಸ್ಮಿನ್ ಸಾಂಪ್ರತಂ ಲೋಕೆ ದೃಢವಾನ್, ದೃಢವಂತ, ಸತ್ಯವಂತ, ವೀರ್ಯವಂತ, ಗುಣವಂತ, ಶಾಂತಿ ಸ್ವಭಾವವನ್ನೇ ಮೈಗೂಡಿಸಿಕೊಂಡಿರುವವನು, ತಾನು ಅತ್ಯಂತ ಹೆಚ್ಚು ಗುಣಶೀಲನಾಗಿರುವವನು, ಕೋಪವನ್ನೇ ಮಾಡದೇ ಇರುವವನು, ಸತ್ಯ ಬಿಟ್ಟು ಅನೃತ ಮಾತಾಡದೇ ಇರುವವನು, ಈ ರೀತಿ ಸದಾ ಶಾಂತ ಸ್ವಭಾವದಾಗಿರುವಂತಹ ವ್ಯಕ್ತಿಗೆ ಒಂದು ವೇಳೆ ಕೋಪ ಬಂತು ಅಂತ ಹೇಳಿ ಆದರೆ ದೇವತೆಗಳನ್ನು ಕೂಡ ನಡಗಿಸಿ ಬಿಡುವಷ್ಟು ಸಾಮರ್ಥ್ಯವುಳ್ಳವನು, ಇಂಥವನು ಯಾರಿದ್ದಾನೆ? ನೋಡಿ, ಕೋನಸ್ಮಿನ್ ಸಾಂಪ್ರತಂ ಲೋಕೆ ಅಂತ ಕೇಳಿದ.
ಹಿಂದೆ ಯಾರು ಬಂದು ಹೋಗಿದ್ದಾರೆ ಅಂತ ಕೇಳಲಿಲ್ಲ, ಮುಂದೆ ಯಾರು ಬರ್ತಾರೆ ಅಂತಲೂ ಕೇಳಲಿಲ್ಲ. ಸಾಂಪ್ರತಂ ಈಗ ಯಾರಿದ್ದಾನೆ ಅಂಥ ಎಲ್ಲ ಗುಣಲಕ್ಷಣಗಳು ಇರುವಂಥವನು ಈಗ ಯಾರಿದ್ದಾನೆ ಅಂತ ವಾಲ್ಮೀಕಿ ಮಹರ್ಷಿಗಳು ಕೇಳ್ತಾರೆ. ಅಂದ್ರೆ ಏನು, ವಾಲ್ಮೀಕಿ ಮಹರ್ಷಿಗಳಿಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ, ವಾಲ್ಮೀಕಿ ಮಹರ್ಷಿಗಳಿಗೆ ಗೊತ್ತು ಯಾರಿದ್ದಾನೆ ಅಂತ. ಆದರೂ ಕೂಡ ನಾರದರು ಶ್ರೇಷ್ಠ ಗುರುಗಳು, ಗುರುಮುಖೇನ ಬರಲಿ, ಅವರ ಮಾತಿನ ಮುಖಾಂತರ ನಮಗೆ ಬಂದಾಗ ನಾನು ತಿಳ್ಕೊಂಡದ್ದು ಸತ್ಯ ಅಂತ ಹೇಳುವುದಕ್ಕೆ ನನಗೆ ಇನ್ನಷ್ಟು ಆಧಾರ ಸಿಗ್ತದೆ, ಪ್ರಮಾಣ ಸಿಗ್ತದೆ. ಹಾಗಾಗಿ ನಾರದರಲ್ಲಿ ಮಾಡಿದಂತಹ ಪ್ರಶ್ನೆ, ಯಾರಿದ್ದಾರೆ ಅಂಥವನು ಈಗ ಸಾಂಪ್ರತಂ ಲೋಕೆ ಯಾರಿದ್ದಾನೆ ಅಂತ ಕೇಳುವಾಗ ನಾರದರು ಹೇಳ್ತಾರೆ, ಇದ್ದಾನೆ, ಒಬ್ಬನಿದ್ದಾನೆ. ಯಾರವನು, ಯಾರ ಒಬ್ಬನು, ಯಾರವನು ಅಂತ ಹೇಳಿದರೆ ಇಕ್ಷ್ವಾಕು ಕುಲದಲ್ಲಿ ಸೂರ್ಯವಂಶದಲ್ಲಿ ರಘು ರಾಮ ರಾಮಚಂದ್ರ ಅಂತ ಹೇಳುವಂಥವನೊಬ್ಬನಿದ್ದಾನೆ. ಅವನು ನೀನು ಹೇಳಿದ ಎಲ್ಲ ಗುಣಲಕ್ಷಣಗಳಿಂದ ಸಂಪನ್ನನಾಗಿದ್ದಾನೆ ಅಂತ ಹೇಳಿ ನಾರದ ಮಹರ್ಷಿಗಳು ಸಂಪೂರ್ಣ ರಾಮಾಯಣದ ಕಥೆಯನ್ನು ಅಲ್ಲಿ ವಾಲ್ಮೀಕಿ ಮಹರ್ಷಿಗಳಿಗೆ ತಾವು ಹೇಳುತ್ತಾರೆ. ಇದು ಬಾಲಕಾಂಡದ ಪ್ರಥಮ ಸರ್ಗ. ನಮಗೆ ಅಲ್ಲಿ ಸಂಗ್ರಹ ರಾಮಾಯಣ ಅಂತ ಸಿಗ್ತದೆ ನೂರು ಶ್ಲೋಕಗಳಲ್ಲಿ. ಇದು ರಾಮಾಯಣದ ಪ್ರಥಮ ಸರ್ಗ. ಇದನ್ನು ಸಂಗ್ರಹ ರಾಮಾಯಣ ಸೂಕ್ಷ್ಮ ರೂಪದಲ್ಲಿ ಸಂಪೂರ್ಣ ರಾಮಾಯಣದ ಕಥೆಯನ್ನೇ ಇಲ್ಲಿ ಹೇಳಿದ್ದಾರೆ. ಈ ನಾರದರಿಂದ ಇಷ್ಟು ಹೇಳಿ ನಾರದರಲ್ಲಿಂದ ನಿರ್ಗಮಿಸ್ತಾರೆ. ರಾಮನ ಕಥೆಯನ್ನು ಕೇಳಿದಂತಹ ವಾಲ್ಮೀಕಿ ಮಹರ್ಷಿಗಳು ಇದೇ ರಾಮಧ್ಯಾನದಲ್ಲಿದ್ದಾರೆ, ರಾಮನ ಗುಂಗಿನಲ್ಲೇ ಇದ್ದಾರೆ ವಾಲ್ಮೀಕಿ ಮಹರ್ಷಿಗಳು. ಕ್ರಮೇಣ ರಾಮಧ್ಯಾನದಲ್ಲೇ ನಿರತರಾಗಿ ರಾಮಾಯಣನ ಕಥೆಯನ್ನೇ ಮನಸ್ಸಲ್ಲಿ ಚಿಂತನೆ ಮಾಡ್ತಾ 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 ಇದ್ದು ಮನಸ್ಸೊಂದು ರೀತಿ ಸಂತೋಷಭರಿತವಾಗಿದೆ. ಆ ದಿನ ಪ್ರಕೃತಿಯೂ ಕೂಡ ಉಲ್ಲಾಸಭರಿತವಾಗಿದೆ, ಎಲ್ಲಿಯೂ ನೋವಿಲ್ಲ, ಅತ್ಯಂತ ಸುಂದರವಾದಂತಹ ಪ್ರಕೃತಿ. ಇದನ್ನೆಲ್ಲವನ್ನೂ ನೋಡ್ತಾ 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 ವಾಲ್ಮೀಕಿಗಳು ತಮ್ಮ ಶಿಷ್ಯರಾದಂತಹ ಭಾರದ್ವಾಜ ಮುನಿಗಳ ಜೊತೆಯಲ್ಲಿ ತಮಸಾ ನದಿ ತೀರಕ್ಕೆ ತಮ್ಮ ನಿತ್ಯಾಹ್ನಿಕಗಳನ್ನು ಮಾಡಲಿಕ್ಕೋಸ್ಕರ ಹೋಗ್ತಾರೆ. ತಮಸಾ ನದಿ, ಮನಸ್ಸಲ್ಲೆಲ್ಲ ರಾಮಾಯಣದ ಗುಂಗಿದೆ, ರಾಮಕಥೆಯೇ ಇದೆ ಒಳಗೆಲ್ಲ, ಮನಸ್ಸು ಪ್ರಫುಲ್ಲವಾಗಿದೆ, ವಾತಾವರಣವೂ ಅವರಿಗೆ ಸಾಥ್ ಕೊಡ್ತಾ ಇದೆ, ಅವರ ಆನಂದವನ್ನು ಇನ್ನೂ ಹೆಚ್ಚಿಸ್ತಾ ಇದೆ. ಹೀಗೆ ಹೋದಂತಹ ವಾಲ್ಮೀಕಿ ಮಹರ್ಷಿಗಳು ಆ ತಮಸಾ ನದಿಯ ತೀರದಲ್ಲಿ ಮರದ ಮೇಲೆ ಎರಡು ಕ್ರೌಂಚ ಪಕ್ಷಿಗಳನ್ನು ನೋಡ್ತಾರೆ. ಆ ಕ್ರೌಂಚ ಮಿಥುನವನ್ನು ತಾವು ನೋಡ್ತಾರೆ. ಕ್ರೌಂಚ ಪಕ್ಷಿಗಳು ಬಹಳ ಸಂತೋಷವಾಗಿದ್ದಾವೆ, ಒಂದು ಗಂಡು ಒಂದು ಹೆಣ್ಣು. ಅದನ್ನು ತಾವು ನೋಡ್ತಾ ನೋಡ್ತಾ ಬಹಳ ಆನಂದ ಪಡ್ತಾರೆ ವಾಲ್ಮೀಕಿ ಮಹರ್ಷಿಗಳು. ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೋ ಒಂದು ಬೇಟೆಗಾರನ ಬಾಣ ಬಂದು ಆ ಗಂಡು ಪಕ್ಷಿಗೆ ಹೊಡೆದು ಆ ಗಂಡು ಪಕ್ಷಿ ಕೆಳಗೆ ಬಿದ್ದು ವಿಲವಿಲನೆ ಒದ್ದಾಡ್ತಾ ತಾನು ಪ್ರಾಣವನ್ನು ಬಿಡ್ತದೆ. ಅಷ್ಟು ಹೊತ್ತು ಸಂತೋಷದಿಂದ ಆಟ ಆಡ್ತಾ ಇದ್ದಂತಹ ಪಕ್ಷಿಗಳು ಆ ಕ್ಷಣಕ್ಕೆ ಗಂಡು ಪಕ್ಷಿ ಬಿದ್ದು ಬಿಟ್ಟಿತು, ವಿಯೋಗ ಆಯಿತು. ಹೆಣ್ಣು ಪಕ್ಷಿ ಬಹಳ ದುಃಖಿಸ್ತದೆ, ರೋಧಿಸ್ತದೆ. ಇದನ್ನು ನೋಡ್ತಿದ್ದಂತಹ ವಾಲ್ಮೀಕಿಗಳ ಮನಸ್ಸಿನಲ್ಲಿ ವಿಷಾದ.
ಬಹಳ ದುಃಖಿತರಾಗ್ತಾರೆ. ಹಾಗೂ ಅವರ ಬಾಯಿಯಿಂದ ಒಂದು ಶಾಪ ಬರ್ತದೆ. ಆ ಶಾಪ ಹೇಗೆ ಬಂತು? ಶ್ಲೋಕ ರೂಪವಾಗಿ ಬಂತು. ಮಾನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತೀ ಸಮಾಹ ಯತ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಾಹ ಅಂತ ಶಾಪ ಕೊಟ್ಟು ಬಿಟ್ರು. ಏನು ನಿಷಾದನೆ ಬೇಡನೆ ಎರಡು ಸಂತೋಷವಾಗಿದ್ದಂತಹ ಆ ಪಕ್ಷಿಗಳನ್ನು ಹೊಡೆದು ಬಿಟ್ಟಿಯಲ್ಲ, ಇನ್ನು ಮುಂದೆ ನಿನಗೆ ಎಲ್ಲಿಯೂ ಕೂಡ ಶಾಶ್ವತವಾಗಿ ನೆಲೆ ಇಲ್ಲದೆ ಇರಲಿ, ನಾಶವಾಗಿ ಹೋಗು ನೀನು ಅಂತ ಶಾಪ ಕೊಟ್ಟು ಬಿಟ್ರು. ಆ ವಾಲ್ಮೀಕಿಗಳ ಶಾಪದ ಪರಿಣಾಮವಾಗಿ ಯಾವಾಗಲೂ ಕೂಡ ಬೇಡರಿಗೆ ಒಂದು ಕಡೆ ನೆಲೆ ಅಂತ ಹೇಳುವಂಥದ್ದು ಇಲ್ಲದೇ ಆಗಿ ಹೋಯಿತು ಅಲ್ಲಿಂದ ಮುಂದೆ ಅಂತ. ಆಮೇಲೆ ತಾವು ಆಲೋಚನೆಯನ್ನು ಮಾಡ್ತಾರೆ, ಯಾಕೆ ನಾನು ಶಾಪ ಕೊಟ್ಟು ಬಿಟ್ಟೆ? ಅಲ್ಲ, ಆ ಬೇಡನ ಕೆಲಸ, ಅವನ ಜೀವನವೇ ಹಾಗೆ, ಅವನ ಕರ್ತವ್ಯ ಅದು, ಹಕ್ಕಿಗಳನ್ನು ಬೇಟೆಯಾಡುವಂಥದ್ದು, ತಾನು ಅದರ ಮುಖಾಂತರ ಜೀವನ ಮಾಡುವುದು, ಅದಕ್ಕಾಗಿ ನಾನು ಯಾಕೆ ಶಾಪ ಕೊಡಬೇಕಿತ್ತು ಅಂತ ಚಿಂತನೆಯನ್ನು ಮಾಡ್ತಾರೆ ವಾಲ್ಮೀಕಿ ಮಹರ್ಷಿಗಳು. ಯಾಕೆ ನನ್ನಿಂದ ಈ ಪ್ರಮಾದ ಘಟಿಸಿತು ಅಂತ. ಆವಾಗ ಭರದ್ವಾಜರು ಹೇಳ್ತಾರೆ, ಕೊಟ್ಟಂತಹ ಶಾಪ ಏನಿದೆ ಅದು ಶ್ಲೋಕ ರೂಪದಲ್ಲಿ ಬಂದಿದೆ, ಅಲ್ಲದೆ ಛಂದೋಬದ್ಧವಾಗಿ ಬಂದಿದೆ ಅದು. ಇದನ್ನು ಏನು ಎಲ್ಲ ಪಕ್ಕಾ ವಾದ್ಯಗಳೊಂದಿಗೆ ಹಾಡಬಹುದು, ಅಷ್ಟೊಂದು ಸುಂದರವಾಗಿ ಬಂದಿದೆ. ಶಾಪ ಒಂದು ಶ್ಲೋಕ ರೂಪವಾಗಿ ಬಂತು ಅಂತ ಹೇಳಿದ್ರೆ ಇದರ ಹಿಂದೆ ಏನೋ ಮರ್ಮ ಇರಬೇಕಲ್ಲ. ಇದೇ ಚಿಂತನೆಯಲ್ಲಿ ಆಹ್ನಿಕಗಳನ್ನೆಲ್ಲ ಮುಗಿಸಿ ಮರಳಿ ಬರ್ತಾರೆ ನಾರದರು ಆಶ್ರಮಕ್ಕೆ. ಬಂದಾಗ ಯೋಚನೆ ಇದೇ ಇದೆ, ಮಾನಿಷಾದ ಪ್ರತಿಷ್ಠಾಂ, ಇದನ್ನು ಅಲ್ಲಿ ಶಿಷ್ಯರೆಲ್ಲ ಹಾಡಿ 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 ಹೇಳ್ತಾ ಇದ್ದಾರೆ. ಏನಿದರ ಮರ್ಮ ಅಂತ ಆಲೋಚನೆ ಮಾಡಬೇಕಾದ್ರೆ ಅಲ್ಲೊಂದು ಅವರ ಆಶ್ರಮದ ಅಂಗಳದಲ್ಲಿ ದೊಡ್ಡದಾದಂತಹ ಒಂದು ಕಮಲ ಬಂದು ಇಳೀತದೆ. ಆ ಕಮಲದಿಂದ ಬ್ರಹ್ಮದೇವರು ಬ್ರಹ್ಮದೇವರು ಬಂದರು. ಬಂದಂತಹ ಬ್ರಹ್ಮದೇವರು ವಾಲ್ಮೀಕಿ ಮಹರ್ಷಿಗಳ ಬಳಿಯಲ್ಲಿ ಹೇಳ್ತಾರೇನು, ನನ್ನ ಪ್ರೇರಣೆಯಿಂದಲೇ ನಿನ್ನ ನಾಲಗೆಯಲ್ಲಿ ಆ ಮಾನಿಷಾದ ಅಂತ ಹೇಳುವಂತಹ ಆ ಶ್ಲೋಕ ಬಂತು. ಶಾಪವೇ ಆದರೂ ಕೂಡ ಅದು ಶ್ಲೋಕ ರೂಪವಾಗಿ ಬಂತು. ಅದಕ್ಕಾಗಿ ದುಃಖಿಸಬೇಡ, ಇದು ಅನುಷ್ಠುಪ್ ಛಂದಸ್ಸಿನಲ್ಲಿದೆ. ಈ ಅನುಷ್ಠುಪ್ ಛಂದಸ್ಸನ್ನೇ ಇಟ್ಟುಕೊಂಡು ನೀನು ಸಂಪೂರ್ಣ ರಾಮಾಯಣವನ್ನು ರಚನೆಯನ್ನು ಮಾಡಬೇಕು. ಹಾಗಾಗಿ ಇಲ್ಲಿ ಇನ್ನೊಂದು ಚಿಂತನೆಯನ್ನೂ ಕೂಡ ಹೇಳ್ತಾರೆ. ಇದು ತಂದೆ, ತಾಯಿ ಹಾಗೂ ಮಗ ಈ ಮೂವರು ನಡೆಸಿದಂತಹ ಒಂದು ಆ, ಕೃತ್ಯವಾಗಿದೆ ಇದು. ಏನು ಇವರ ಬಾಯಿಂದ ಏನು ಬಂತಲ್ಲ ಈ ಶ್ಲೋಕ, ಏನು ತಂದೆ ತಾಯಿ ಮಗ ಮಾಡಿದ್ದು ಅಂದರೆ ಪ್ರಾರಂಭದಲ್ಲಿ ಮಗ ಬಂದ, ನಾರದರು ಬ್ರಹ್ಮನ ಮಾನಸ ಪುತ್ರರು ಪ್ರಾರಂಭದಲ್ಲಿ ಬಂದರು, ಬಂದು ರಾಮಾಯಣವನ್ನು ಹೇಳಿ ಹೋದ್ರು. ಅದೇ ಗುಂಗು ತಲೆಯಲ್ಲಿತ್ತಲ್ಲ, ಹಾಗೆ ಹೋಗಬೇಕಾದ್ರೆ ಆ ಕ್ರೌಂಚ ಮಿಥುನವನ್ನು ನೋಡಿ ಮಾನಿಷಾದ ಪ್ರತಿಷ್ಠಾಂ, ತಾಯಿ ಸರಸ್ವತಿ ನಾಲಗೆಯಲ್ಲಿ ಬಂದು ಕೂತ್ಲು. ಕೊನೆಯದ್ದಾಗಿ ಇದಕ್ಕೆಲ್ಲ ಕಾರಣವನ್ನು ಹೇಳಲಿಕ್ಕೋಸ್ಕರ ಬ್ರಹ್ಮದೇವರು ಬಂದರು. ಸ್ವತಃ ನಾರದರ ತಂದೆ, ಲೋಕದ ಪಿತಾಮಹನಾದಂತಹ ಬ್ರಹ್ಮದೇವರು ಬಂದರು. ಹೀಗಾಗಿ ಬ್ರಹ್ಮದೇವರು ಬಂದು ಹೇಳ್ತಾರೆ, ನನ್ನಿಂದಲೇ ಇದು ನಿನ್ನ ಬಾಯಿಯಿಂದ ಬಂತು, ಇನ್ನು ಮುಂದೆ ನೀನು ರಾಮಾಯಣವನ್ನು ಇದೇ ಛಂದಸ್ಸಿನಲ್ಲಿ ರಚನೆಯನ್ನು ಮಾಡಬೇಕು, ಸಂಪೂರ್ಣ ರಾಮಾಯಣದ ರಚನೆ ಆಗಬೇಕು. ನೀನೇನು ಮಾಡು, ಶುದ್ಧವಾಗಿ ಕೂತುಕೋ, ನಿನ್ನ ಆಂತರ್ಯದಲ್ಲಿ ಪ್ರತಿ ಒಂದು ಘಟನೆಗಳು ಕೂಡ ಗೋಚರವಾಗ್ತಾ ಹೋಗ್ತದೆ.
ಪ್ರತಿಯೊಂದು ತಾನು ಸ್ಪಷ್ಟವಾಗಿ ಕಾಣ್ತಾ ಹೋಗ್ತದೆ ನಿನ್ನ ಅಂತರಂಗದಲ್ಲಿ. ಏಕಾಂತದಲ್ಲಿ ನಡೆದಂತಹ ಘಟನೆಗಳು ಕೂಡ ನಿನ್ನ ಮನಸ್ಸಿನಲ್ಲಿ ಕಾಣ್ತಾ ಬರುತ್ತದೆ. ದಶರಥ ಕೈಕೇಯಿಯರ ಮಧ್ಯೆಯಲ್ಲಿರ್ಬೋದು, ರಾಮ ಸೀತೆಯರ ಮಧ್ಯದಲ್ಲಿರ್ಬೋದು, ಸುಮಂತ್ರ ದಶರಥನ ಮಧ್ಯದಲ್ಲಿರ್ಬೋದು, ಭರತ ಶತ್ರುಘ್ನರ ಮಧ್ಯದಲ್ಲಿ, ಭರತ ಕೈಕೇಯಿ ಮಧ್ಯದಲ್ಲಿ, ಹೀಗೆ ಸೀತೆ ಅವಳ ಸಹೋದರಿಯರ ಮಧ್ಯದಲ್ಲಿ, ಹೀಗೆ ಎಲ್ಲ ಗುಪ್ತವಾಗಿ ನಡೆದಂತಹ ಸಂಭಾಷಣೆಗಳು ಕೂಡ ನಿನ್ನ ಆಂತರ್ಯಕ್ಕೆ ಗೋಚರವಾಗ್ತಾ ಹೋಗ್ತದೆ. ಹಾಗಾಗಿ ನೀನು ಈವಾಗಲೇ ಈ ಕಾರ್ಯಕ್ಕೆ ತತ್ಪರನಾಗಬೇಕು ಅಂತ ಹೇಳಿ ಸೂಚನೆ ಕೊಡ್ತಾರೆ ಬ್ರಹ್ಮದೇವರು. ಅಲ್ಲದೆ ಎಲ್ಲಿವರೆಗೆ ಈ ಭೂಮಿಯಲ್ಲಿ, ಈ ಪ್ರಕೃತಿಯಲ್ಲಿ, ಈ ಸೃಷ್ಟಿಯಲ್ಲಿ ನದಿ ನದಗಳು ಇರ್ತದೋ, ಪರ್ವತಗಳು ಇರ್ತದೋ, ಸಕಲ ಜೀವರಾಶಿಗಳು ಇರ್ತದೋ, ಸಾಗರ ಇರ್ತದೋ, ಅಲ್ಲಿಯ ತನಕ ಈ ರಾಮಾಯಣ ಕಥೆಯು ಪ್ರಚಲಿತವಾಗಿರ್ತದೆ. ಹಾಗೂ ನೀನೇನು ಕಂಡಿದ್ದಿ, ನೀನು ಏನು ಬರೆದಿದ್ದಿ, ಅದು ಯಾವುದೇ ಕಾರಣಕ್ಕೂ ಸುಳ್ಳಾಗುವುದಿಲ್ಲ ಅಂತ ಸಾಕ್ಷಾತ್ ಬ್ರಹ್ಮದೇವರು ವಾಲ್ಮೀಕಿ ಮಹರ್ಷಿಗಳಿಗೆ ಹೇಳ್ತಾರೆ. ಇದೆಲ್ಲವನ್ನು ನಾವು ವಾಲ್ಮೀಕಿ ರಾಮಾಯಣದಲ್ಲಿ ನೋಡಬಹುದು. ಅಂದರೆ ಏನಾಯಿತು, ಈ ರಾಮಾಯಣ ಅಂತ ಹೇಳುವಂಥದ್ದು ಕೇವಲ ಕಾವ್ಯವಲ್ಲ, ಇದು ಇದು ಯಾವುದೇ ಕಾಲಕ್ಕೂ ಕೂಡ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮದೇವರ ಅನುಗ್ರಹವಿದೆ, ಕಾಲ ಕಾಲಾಂತರದವರೆಗೂ ಕೂಡ ಇದು ಭೂಮಿಯಲ್ಲಿ ಉಳಿದುಕೊಂಡು ಬರ್ತದೆ ಅಂತ. ಈ ರೀತಿಯಾಗಿ ಬ್ರಹ್ಮದೇವರಿಂದ ಆಜ್ಞೆಯನ್ನು ಪಡೆದಂತಹ ವಾಲ್ಮೀಕಿ ಮಹರ್ಷಿಗಳು ತಾವು ಶುಚಿರ್ಭೂತರಾಗಿ ದರ್ಭಾಸನವನ್ನು ಹಾಕಿಕೊಂಡು ಅಲ್ಲಿ ಕೂತ್ಕೊಳ್ತಾರೆ, ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಳ್ತಾರೆ, ಕಣ್ಣನ್ನು ಮುಚ್ಚಿ. ಆವಾಗ ಅವರ ಆಂತರ್ಯದಲ್ಲಿ ಸಂಪೂರ್ಣ ರಾಮಾಯಣ ಒಳಗಡೆ ಕಾಣ್ತಾ ಹೋಗ್ತದೆ ದೃಶ್ಯ ರೂಪದಲ್ಲಿ. ತಾವು ಬಾಯಿಯಿಂದ ಶ್ಲೋಕಗಳನ್ನು ಹೇಳ್ತಾ ಹೋಗ್ತಾರೆ. ಭಾರದ್ವಾಜರು ಹಿಂದಿನಿಂದ ಎಲ್ಲವನ್ನೂ ಕೂಡ ತಾವು ಅಲ್ಲಿ ಏನು ಬರೀತಾ ಹೋದರು ಅಂತ ಹೇಳುವಂಥದ್ದು ವಿಚಾರ. ವಾಲ್ಮೀಕಿ ಮಹರ್ಷಿಗಳಿಗೆ ಕಾಣುವುದನ್ನು ವಾಲ್ಮೀಕಿ ಮಹರ್ಷಿಗಳು ಹೇಳುವಂಥದ್ದು, ಅದನ್ನಲ್ಲಿ ಎಲ್ಲ ಸಂಗ್ರಹ ಮಾಡಿ ಇಟ್ಟುಕೊಂಡದ್ದು ಭಾರದ್ವಾಜ ಋಷಿಗಳು. ಹೀಗಾಗಿ ರಾಮಾಯಣ ಬಂತು, ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಬಂತು. ಏನು ಇಪ್ಪತ್ನಾಲ್ಕು ಸಾವಿರವೇ ಆಗಬೇಕು ಅಂತ ವಾಲ್ಮೀಕಿಗಳು ಬರೆದದ್ದಲ್ಲ, ಬರೀತಾ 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 ಹೋದ ಹಾಗೆ ಅದು ಇಪ್ಪತ್ನಾಲ್ಕು ಸಾವಿರ ಆಯಿತು. ಗಾಯತ್ರಿ ಮಂತ್ರದ ಹಾಗೂ ರಾಮಾಯಣದ ಸಂಬಂಧ ಈ ರೀತಿಯಾಗಿ ಅಲ್ಲಿಂದ ಪ್ರಾರಂಭವಾಯಿತು. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಏಳು ಕಾಂಡಗಳಲ್ಲಿ ಸಂಪೂರ್ಣ ರಾಮನ ಕಥೆಯನ್ನು ವಾಲ್ಮೀಕಿ ಮಹರ್ಷಿಗಳು ರಚನೆಯನ್ನು ಮಾಡಿದ್ರು. ಸರಿ, ರಾಮಾಯಣ ರಚನೆಯಾಯಿತು. ಯಾರಿಗೇ ಆದರೂ ಯಾವುದೇ ಒಂದು ವಿಚಾರವನ್ನು ಸಂಪೂರ್ಣ ತಿಳಿದಾಗ, ಅದರ ಅನುಸಂಧಾನ ಆದಾಗ, ಅದು ನಮ್ಮೊಳಗೆಲ್ಲ ಪ್ರವಾಹಿಸಲಿಕ್ಕೆ ಪ್ರಾರಂಭವಾದಾಗ ಅದನ್ನು ಯಾರಿಗಾದರೂ ಹೇಳಬೇಕು ಅಂತ ಹೇಳುವಂತಹ ತುಡಿತ ಹೆಚ್ಚಾಗುತ್ತದೆ. ವಾಲ್ಮೀಕಿಗಳಿಗೆ ಇದೇ ಆದದ್ದು. ಪ್ರಾರಂಭದಲ್ಲಿ ವಾಲ್ಮೀಕಿಗಳಿಗೆ ವಿಷಾದ ಬಂದದ್ರಿಂದ ಎಂತಹ ದೊಡ್ಡ ಗ್ರಂಥ ಲೋಕೋತ್ತರವಾದದ್ದು ರಚನೆ ಆಯಿತು ಅಂತ ಹೇಳುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ವಿಷಾದ ಯಾವಾಗಲೂ ಕೂಡ ಶ್ರೇಷ್ಠ ವ್ಯಕ್ತಿಗಳಿಗೆ ವಿಷಾದ ಬಂದರೆ ಇಂತಹ ಮಹತ್ತರವಾದಂತಹ ಕಾರ್ಯ ಸಂಭವಿಸ್ತದೆ. ನಮ್ಮಂಥವರಿಗೆ ವಿಷಾದ ಬಂದರೆ ಅಲ್ಲ.
ನಮ್ಮಂಥವರಿಗೆ ವಿಷಾದ ಬಂದರೆ ಅದನ್ನು ಡಿಪ್ರೆಷನ್ ಅಂತ ನಾವು ಹೇಳ್ತೇವೆ, ಮಾತ್ರೆಗಳನ್ನು ತಗೊಳ್ತೇವೆ. ಆದರೆ ಈ ವಿಷಾದ ಬಂದದ್ದು ವಾಲ್ಮೀಕಿ ಮಹರ್ಷಿಗಳಿಗೆ, ಅದರಿಂದ ರಾಮಾಯಣ ಬಂತು. ಹಿಂದೆ ವೇದವ್ಯಾಸರಿಗೂ ವಿಷಾದ ಬಂದಿತ್ತು. ನಾವು ಭಾಗವತವನ್ನು ತೆಗೆದು ನೋಡಿದರೆ ಅಲ್ಲಿ ವೇದವ್ಯಾಸರಿಗೆ ವಿಷಾದ. ಇಷ್ಟೆಲ್ಲ ಹದಿನೇಳು ಪುರಾಣಗಳನ್ನು ರಚಿಸಿದ್ದೇನೆ, ಮಹಾಭಾರತದ ರಚನೆಯಾಗಿದೆ, ಆದರೂ ಮನಸ್ಸಿಗೆ ಸಮಾಧಾನ ಇಲ್ಲ ಯಾಕೆ ಅಂತ ತಾವು ಚಿಂತೆಗೊಳಗಾದಾಗ, ಅವರಿಗೂ ವಿಷಾದ ಬಂದಾಗ ಇದೇ ನಾರದ ಮಹರ್ಷಿಗಳು ಬಂದು ನೀನು ಭಾಗವತವನ್ನು ರಚನೆ ಮಾಡು ಅಂತ ಚತುಶ್ಲೋಕಿ ಭಾಗವತವನ್ನು ಕೊಟ್ಟು ಹೋಗಿದ್ದಾರೆ ವೇದವ್ಯಾಸರಿಗೆ. ಹಾಗೆ ಅಂತ ಶ್ರೇಷ್ಠರಿಗೆಲ್ಲ ಬರಬೇಕು ವಿಷಾದ. ಅರ್ಜುನನಿಗೆ ವಿಷಾದ ಬಂದದ್ರಿಂದ ನಮಗೆ ಭಗವದ್ಗೀತೆ ಲಭ್ಯವಾಯಿತು ಅಲ್ವಾ? ಆ ಭಗವಂತನ ಮಾತುಗಳು ನಮಗೆ ಸಿಕ್ಕಿತು. ಹಾಗಾಗಿ ಶ್ರೇಷ್ಠರಿಗೆ ಬಂದಂತಹ ವಿಷಾದದಿಂದ ಲೋಕೋತ್ತರವಾದಂತಹ ಒಂದು ಗ್ರಂಥ ನಮಗೆ ಲಭ್ಯವಾಗ್ತದೆ ಅಂತ ಹೇಳುವಂಥದ್ದು ಇಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು. ಹೀಗೆ ತಾವು ರಚನೆಯನ್ನು ಮಾಡಿ ಆಗಿದೆ ರಾಮಾಯಣವನ್ನು. ಈಗ ಇದನ್ನು ಯಾರಿಗಾದರೂ ಹೇಳಬೇಕು. ನನ್ನೊಳಗೆ ಇದು ಹುದುಗಿ ಹೋಗ್ಲಿಕ್ಕೋಸ್ಕರ ಈ ಜ್ಞಾನವನ್ನು ನನಗೆ ಕೊಟ್ಟದ್ದಲ್ಲ ಬ್ರಹ್ಮದೇವರು. ಹಾಗಾದರೆ ಇದನ್ನು ಹೇಗೆ ಹೊರಗೆ ಕಳುಹಿಸುವುದು, ಯಾರ ಮುಖಾಂತರ ಜಗತ್ತಿನಲ್ಲಿ ಪ್ರಚಾರವನ್ನು ಮಾಡುವುದು ಅಂತ ತಾವು ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಎರಡು ಪುಟ್ಟ ಮಕ್ಕಳು, ಅವಳಿ ಜವಳಿ ಮಕ್ಕಳು ಬಂದು ವಾಲ್ಮೀಕಿ ಮಹರ್ಷಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಯಾರು ಆ ಮಕ್ಕಳು? ನಮಗೆ ತಿಳಿತದೆ ಯಾರು ಅಂತ. ಅವರೇ ಲವಕುಶರು. ಸ್ವತಃ ಸಾಕ್ಷಾತ್ ಶ್ರೀರಾಮಚಂದ್ರನ ಮಕ್ಕಳಾದಂತಹ ಲವಕುಶರು ಬಂದು ವಾಲ್ಮೀಕಿ ಮಹರ್ಷಿಗಳಿಗೆ ವಂದಿಸ್ತಾರೆ. ಆವಾಗ ವಾಲ್ಮೀಕಿ ಮಹರ್ಷಿಗಳು ಆ ಮಕ್ಕಳಿಗೆ ತಾವು ರಾಮಾಯಣವನ್ನು ಕಂಠಪಾಠ ಮಾಡಿಸ್ತಾರೆ. ಹೃದ್ಗತ ಇಲ್ಲಿ ನಾವು ತಿಳ್ಕೊಳ್ಬೇಕು, ಆ ಮಕ್ಕಳು ರಾಮಾಯಣವನ್ನು ತಾವು ಬರೆದುಕೊಂಡು ಓದಿದ್ದಲ್ಲ, ಕಂಠಪಾಠ ಮಾಡಿಕೊಂಡ್ರು. ಈ ರೀತಿಯಾಗಿ ಆ ಮಕ್ಕಳಿಗೆ ಕಲಿಸಲಾಗುತ್ತದೆ. ಪ್ರಥಮ ಬಾರಿಗೆ ಅದನ್ನು ಆ ಕಾಡಿನಲ್ಲೇ ಒಂದು ಋಷಿಗಳ ಸಮ್ಮೇಳನವನ್ನು ಆಯೋಜನೆ ಮಾಡಿ ಆ ಋಷಿಗಳ ಮುಂದೆ ಈ ಮಕ್ಕಳು ಸಂಪೂರ್ಣ ಉತ್ತರ ಕಾಂಡವನ್ನೊಂದು ಬಿಟ್ಟು ಸಂಪೂರ್ಣ ಆರು ಕಾಂಡಗಳನ್ನು ಕೂಡ ಈ ಮಕ್ಕಳು ಅಲ್ಲಿ ತಾವು ಹಾಡ್ತಾರೆ, ಮಕ್ಕಳಿಗೆ ಕಲಿಸಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು ಲವಕುಶರಿಗೆ. ಅಂದರೆ ಇಲ್ಲಿ ನಾವು ಏನು ತಿಳ್ಕೊಳ್ಬೇಕು ಅಂತ ಹೇಳಿದರೆ, ಯಾವಾಗ ರಾಮಾಯಣವು ವಾಲ್ಮೀಕಿ ಮಹರ್ಷಿಗಳಿಂದ ರಚಿಸಲ್ಪಟ್ಟಿತೋ ಆವಾಗ ಇನ್ನೂ ರಾಮ ತಾನು ಅಯೋಧ್ಯೆಯಲ್ಲಿ ಆಳ್ತಾ ಇದ್ದ ಅಂತ. ಹೀಗಾಗಿ ಲವಕುಶರು ಆ ರಾಮಾಯಣದ ಜ್ಞಾನವನ್ನು ಪಡ್ಕೊಂಡ್ರು. ವಾಲ್ಮೀಕಿಗಳು ರಾಮಾಯಣದಲ್ಲಿ ಒಂದು ಪಾತ್ರ ಅಂತ ಹೇಳುವುದಕ್ಕೆ ನಮಗೆ ಇಲ್ಲಿ ಆಧಾರ ಸಿಗ್ತದೆ. ವೀಕ್ಷಕರೇ, ಇವತ್ತಿನ ಈ ರಾಮಾಯಣ ಚಿಂತನೆಯನ್ನು ಇಲ್ಲಿಗೆ ಮುಗಿಸಿಕೊಳ್ಳುವ. ಇನ್ನು ಮುಂದಿನ ಭಾಗಗಳನ್ನು, ಲವಕುಶರ ಮುಂದಿನ ಹೆಜ್ಜೆ ಏನು, ಇದೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡ್ತಾ ಹೋಗುವ. ಶುಭವಾಗಲಿ. ಶ್ರೀರಾಮಚಂದ್ರ ಅರ್ಪಣಮಸ್ತು.